ಕೋಲಾರದಲ್ಲಿ ಜೆಡಿಎಸ್ ಯುವ ಮುಖಂಡ ನಿಖಿಲ್ ಹೇಳಿಕೆ, ರಾಜ್ಯ ಸರ್ಕಾರ ಲೋಪದೋಷಗಳು, ವೈಫಲ್ಯಗಳನ್ನು ಮುಚ್ಚಿಕೊಳ್ಳಲು ಜಾತಿ ಗಣತಿ ಪದ ಬಳಕೆ ಸೂಕ್ತವಲ್ಲ. ಸಂವಿಧಾನದ ಅಡಿಯಲ್ಲಿ ಜಾತಿ ಗಣತಿ ಮಾಡುವುದು ಕೇಂದ್ರ ಸರ್ಕಾರ. ಇಲ್ಲಿ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಮಾಡಲು ಮಾತ್ರ ಅವಕಾಶ. 2015ರಲ್ಲಿ ಸಿದ್ದರಾಮಯ್ಯ ಅವರ ಮೊದಲ ಅವಧಿಯಲ್ಲಿ ಆಯೋಗ ರಚನೆ ಮಾಡಲಾಯಿತು. ಕಾಂತರಾಜು ಅಧ್ಯಕ್ಷತೆಯಲ್ಲಿ 5 ವರ್ಷದಲ್ಲಿ ವರದಿ ತಯಾರು ಮಾಡಲು ತಿಳಿಸಲಾಗಿತ್ತು. ಕಾಂತರಾಜು ತಯಾರಿಸಿದ ವರದಿಗೆ ಆಗಿನ ನಂಬರ್ ಸೆಕ್ರೆಟರಿ ಸಹಿ ಹಾಕಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ವರದಿ ಮುಂದೆ ಬರಲಿಲ್ಲ. ನಂತರ ಜಯಪ್ರಕಾಶ್ ಹೆಗಡೆ ಬಂದರು. ತರಾತುರಿಯಲ್ಲಿ ಬೇಕಾದ ರೀತಿಯಲ್ಲಿ ವರದಿ ತಯಾರು ಮಾಡಿದ್ದಾರೆ. ಇದಕ್ಕೆ ಯಾರು ಸಹಿ ಹಾಕಿದ್ದಾರೆ, ಯಾರ ಸಂಬಂಧಿಕರು ಎಂಬುದು ಗೊತ್ತಿರುವ ವಿಷಯ. ಮಾತನಾಡುತ್ತಾ ಹೋದರೆ ಎಷ್ಟೋ ಇದೆ. ಸರ್ವೆಗೆ ಸ್ವಾಗತ ಮಾಡುತ್ತೇವೆ, ಆದರೆ ಆಗಿರುವ ರೀತಿಗೆ ವಿರೋಧವಿದೆ. ಕಟ್ಟಕಡೆಯ ವ್ಯಕ್ತಿಗೆ ಸೌಲಭ್ಯ ಸಿಗುವ ನಿಟ್ಟಿನಲ್ಲಿ ಸರ್ವೆ ಉದ್ದೇಶವಾಗಿದೆ. ನಮ್ಮ ರಾಜಕೀಯ ಕುರ್ಚಿಗಳು ಭದ್ರಪಡಿಸಿಕೊಳ್ಳುವುದಕ್ಕೆ ರಕ್ಷಣೆ ಅಲ್ಲ. ಸರ್ವೆಯಿಂದ ಸರ್ವರಿಗೂ ಒಳ್ಳೆಯದು ಆಗಬೇಕು. ವರದಿಯಲ್ಲಿ ಕೆಲ ಲೋಪದೋಷಗಳು ಇವೆ. ಮುಂದೆ ಸರ್ವ ಪಕ್ಷಗಳ ಸಭೆ ಕರೆಯಬೇಕು, ಧಾರ್ಮಿಕ ಗುರುಗಳನ್ನ ಕರೆಯಬೇಕು. ಜಾತಿ ಗಣತಿಗೆ 170 ಕೋಟಿ ವೆಚ್ಚವಾಗಿದೆ. ಜನರ ತೆರಿಗೆ, ಕನ್ನಡಿಗರ ಹಣ ಯಾವ ರೀತಿ ವೆಚ್ಚವಾಗಿದೆ ಎಂಬುದರ ಬಗ್ಗೆ ಚರ್ಚೆ ನಡೆಸಬೇಕು ಎಂದು ಹೇಳಿದ್ದಾರೆ. ಕೋಲಾರದ ಖಾಸಗಿ ಕಾರ್ಯಕ್ರಮದಲ್ಲಿ ಈ ಹೇಳಿಕೆಯನ್ನ ನೀಡಿದ್ದಾರೆ.
ಸಂಬಂಧಪಟ್ಟಂತೆ ನಿನ್ನೆ ದಿನ ನಮ್ಮ ಪಕ್ಷದ ಕಚೇರಿಯಲ್ಲಿ, ಜೆಪಿ ಭವನದಲ್ಲಿ ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ನಡೆಸಿ ಯಾವ್ಯಾವ ಲೋಪದೋಷಗಳು, ಸರ್ಕಾರದ ವೈಫಲ್ಯತೆಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಇದು ಜಾತಿ ಗಣತಿ ಅಂತ ಕರೀತಕ್ಕಂಥ ಪದ ಸೂಕ್ತ ಅಲ್ಲ. ಜಾತಿ ಗಣತಿ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಅಡಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಇಲ್ಲಿ ಸೋಶಿಯೋ ಎಕನಾಮಿಕ್ ಸರ್ವೆ ಅಂತ ಮಾಡ್ಲಿಕ್ಕಂದ್ರೆ ಆರ್ಥಿಕ ಸಾಮಾಜಿಕ ಸಮೀಕ್ಷೆಯನ್ನ ಮಾಡ್ತಕ್ಕಂಥದಕ್ಕೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ಆದರೆ ಕಳೆದ ಒಂದು 10 ವರ್ಷದಿಂದ ನಿರಂತರವಾಗಿ 2015ನೇ ಇಸ್ವಿನಲ್ಲಿ ಹಿಂದಿನ ರಾಜ್ಯದ ಮುಖ್ಯಮಂತ್ರಿಗಳ ಮೊದಲನೇ ಅವಧಿ ಸಂದರ್ಭದಲ್ಲಿ ಏನವರು ಜಾತಿ ಇದು ಸಮೀಕ್ಷೆಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ಒಂದು ಆಯೋಗವನ್ನ ರಚನೆ ಮಾಡಿದ್ರು. ಆ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತರಾಜು ಅವರು 5 ವರ್ಷದಲ್ಲಿ ವರದಿ ತಯಾರು ಮಾಡಿ ಕೊಡಬೇಕು ಅಂತಕ್ಕಂಥ ಚರ್ಚೆ ಬಂದಿತ್ತು. ಆದರೆ ಅವರು ವರದಿ ತಯಾರು ಮಾಡಿದ್ರು, ಯಾವ ಒಂದು ಮೆಂಬರ್ ಸೆಕ್ರೆಟರಿ ಸೈನ್ ಹಾಕಬೇಕಾಗಿತ್ತು, ಸೈನ್ ಹಾಕಲಿಲ್ಲ. ಅದಕ್ಕೆ ಕಾರಣ ಬಹುಶಃ ಆ ಒಂದು ವರದಿ ಯಾವ ರೀತಿ ತಯಾರಾಗಿತ್ತು, ಅದರಲ್ಲಿ ಅವೈಜ್ಞಾನಿಕ ಅಂತಕ್ಕಂಥದ್ದು ಬಹುಶಃ ಕಾಂತರಾಜುರವ್ರಿಗೆ ಅನ್ಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ. 11:30 ಆಗ್ಬಿಡೋದು ಬಂದಿದ್ರೆ.
ಜೈ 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 ಜೈನ್ ಕರಿ
ಸರ್. ಎಲ್ಲ ಮುಹೂರ್ತ ಮುಗೀತಣ್ಣ.
ಬನ್ನಿ ಸರ್.
ಟೈಮಿಂಗ್ ಆಯ್ತು.
ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿನ ನಮ್ಮ ಪಕ್ಷದ ಕಚೇರಿಯಲ್ಲಿ JP ಭವನದಲ್ಲಿ ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ನಡೆಸಿ ಯಾವ್ಯಾವ ಲೋಪದೋಷಗಳು, ಸರ್ಕಾರದ ವೈಫಲ್ಯತೆಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಇದು ಜಾತಿ ಗಣತಿ ಅಂತ ಕರೀತಕ್ಕಂಥ ಪದ ಸೂಕ್ತ ಅಲ್ಲ. ಜಾತಿ ಗಣತಿ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಅಡಿ ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಇಲ್ಲಿ ಸೋಶಿಯೋ ಎಕನಾಮಿಕ್ ಸರ್ವೆ ಅಂತ ಮಾಡ್ಲಿಕ್ಕಂದ್ರೆ ಆರ್ಥಿಕ ಸಾಮಾಜಿಕ ಸಮೀಕ್ಷೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ಆದರೆ ಕಳೆದ ಒಂದು 10 ವರ್ಷದಿಂದ ನಿರಂತರವಾಗಿ 2015ನೇ ಇಸ್ವಿನಲ್ಲಿ ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳ ಮೊದಲನೇ ಅವಧಿ ಸಂದರ್ಭದಲ್ಲಿ ಏನವರು ಜಾತಿ ಇದು ಸಮೀಕ್ಷೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ಒಂದು ಆಯೋಗವನ್ನು ರಚನೆ ಮಾಡಿದರು. ಆ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಂತರಾಜು ಅವರು 5 ವರ್ಷದಲ್ಲಿ ವರದಿ ತಯಾರು ಮಾಡಿ ಕೊಡಬೇಕು ಅಂತಕ್ಕಂಥ ಚರ್ಚೆ ಬಂದಿತ್ತು. ಆದರೆ ಅವರು ವರದಿ ತಯಾರು ಮಾಡಿದ್ರು, ಯಾವ ಒಂದು ಮೆಂಬರ್ ಸೆಕ್ರೆಟರಿ ಸೈನ್ ಹಾಕಬೇಕಾಗಿತ್ತು, ಸೈನ್ ಹಾಕಲಿಲ್ಲ. ಅದಕ್ಕೆ ಕಾರಣ ಬಹುಶಃ ಆ ಒಂದು ವರದಿ ಯಾವ ರೀತಿ ತಯಾರಾಗಿತ್ತು ಅದರಲ್ಲಿ ಅವೈಜ್ಞಾನಿಕ ಅಂತಕ್ಕಂಥದ್ದು ಬಹುಶಃ ಕಾಂತರಾಜುರವ್ರಿಗೆ ಅನಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಜೊತೆಯಲ್ಲಿ ಆ ಮೆಂಬರ್ ಸೆಕ್ರೆಟರಿನೂ ಕೂಡ ಸೈನ್ ಹಾಕದೇ ಇರ್ತಕ್ಕಂಥದ್ದು, ಇವೆಲ್ಲವನ್ನ ನೋಡಿದಾಗ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆದರು. ಆಗ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೇಳಿದ್ರು, ಯಾಕೆ ಕುಮಾರಣ್ಣ ಅವರು ಆ ಸರ್ವೇನ ಮುಂದಿಡಲಿಲ್ಲ ಅಂತ. ಯಾಕೆಂದರೆ ಮೆಂಬರ್ ಸೆಕ್ರೆಟರಿ ಸೈನ್ ಹಾಕದೆ ಹೋದಾಗ 100% ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಆಯಿತು. ಹಾಗಾಗಿ ಇಷ್ಟೇ ಅಲ್ಲ, ಅದಾದಮೇಲೆ ಹೆಗಡೆ ಅವ್ರು ಬಂದರು. ಹೆಗಡೆ ಅವ್ರದ್ದು 5 ವರ್ಷ ಕಾಲ ಅವರೇನು ಅಧ್ಯಕ್ಷರಾಗಿದ್ದರು. ಅವ್ರ ಅಧ್ಯಕ್ಷಗಿರಿ ಮುಗಿದಿದ್ರು ಕೂಡ 2 ತಿಂಗಳು ಟೈಮ್ ಎಕ್ಸ್ಟೆನ್ಷನ್ ಕೇಳ್ಕೊಂಡು ತರಾತುರಿಯಲ್ಲಿ ಅವ್ರಿಗೆ ಬೇಕಾದಂಥ ರಿಪೋರ್ಟ್ನ ತಯಾರು ಮಾಡಿ ಮೆಂಬರ್ ಸೆಕ್ರೆಟ್ರಿ ಯಾರು ಸೈನ್ ಹಾಕಿದ್ದಾರೆ, ಸಹಿ ಯಾರು ಹಾಕಿದ್ದಾರೆ, ಅವ್ರು ಯಾರು ಸಂಬಂಧಿಕರು, ಅವ್ರು ಯಾರಿಗೆ ಭಾಳ ಆತ್ಮೀಯರು ಅಂತಕ್ಕಂಥದ್ದು ಗೊತ್ತಿರ್ತಕ್ಕಂಥ ವಿಚಾರ ನಿನ್ನೆ ದಿನ ಪ್ರಸ್ತಾವನೆ ಮಾಡಿದ್ದೀನಣ್ಣ. ಇದು ಮಾತಾಡ್ತಾ ಹೋದರೆ ದಿನಗಟ್ಟಲೆ ಮಾತಾಡ್ಬೋದು, ಪುಟ್ಗಟ್ಟಲೆ ಇದೆ, 200 ವಾಲ್ಯೂಮ್ಸ್ ಇದೆ ಇದು ಮಾಡಿರೋದು. ಹಾಗಾಗಿ ಇದು ಹೆಚ್ಚಿಗೆ ಮಾತಾಡೋದು ಬೇಡ. ನಾವು ಸ್ವಾಗತಿಸ್ತೀವಿ, ಈ ಸರ್ವೇನ ಸ್ವಾಗತಿಸ್ತೀವಿ. ಆದರೆ ಇದಾಗಿರ್ತಕ್ಕಂಥ ರೀತಿ ಇದ್ರ ಬಗ್ಗೆ ನಮಗೆ ವಿರೋಧ ಇರ್ತಕ್ಕಂಥದ್ದು ಬಿಟ್ಟರೆ, ಇದು ನೀವು ಸರಿಯಾದಂಥ ದಾರಿನಲ್ಲಿ ಇದನ್ನು ಮಾಡ್ತಕ್ಕಂಥದ್ದಾದರೆ ಖಂಡಿತವಾಗ್ಲೂ ಜನತಾದಳ ಪಕ್ಷ ಇದನ್ನು ಸ್ವಾಗತಿಸುತ್ತೆ. ಇದು ಮಾಡ್ತಾ ಇರ್ತಕ್ಕಂಥ ಮೂಲ ಉದ್ದೇಶ ಏನು? ಕಟ್ಟಕಡೆಯ ವ್ಯಕ್ತಿ, ಕಟ್ಟಕಡೆಯ ಒಂದು ಗ್ರಾಮದಲ್ಲಿ ಇವತ್ತು ಏನು ಅವನಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳಿಂದ ವಂಚಿತನಾಗಿರ್ತಾನೆ. ಹಲವಾರು ಕಾರ್ಯಕ್ರಮಗಳು ಸರ್ಕಾರದ ಅಡಿಯಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳು ರೂಪಿಸಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹುತೇಕರು ಎಲ್ರಿಗೂ ಕೂಡ ಯಾರ್ಯಾರು ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿರ್ತವೆ ಅವ್ರನ್ನ ಗುರುತಿಸಿ ಮೇಲೆ ಎತ್ಕೊಂಡು ಬರ್ತಕ್ಕಂಥದ್ದಕ್ಕೆ ಸರ್ವೆ ಆಗಬೇಕು. ಈ ಸರ್ವೆ ಉದ್ದೇಶವೇ ಅದು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಪ್ರಯೋಜನ ಏನಿದೆ?
ನಮ್ಮ ನಮ್ಮ ರಾಜಕೀಯದ ಈ ಕುರ್ಚಿ ಭದ್ರಪಡಿಸ್ಕೊಳ್ಳೋದಕ್ಕೆ, ನಮ್ಮ ರಕ್ಷಣೆಗೆ, ನಮ್ಮ ಸುಭದ್ರತೆಗೆ ಮಾಡ್ತಕ್ಕಂಥದ್ದಲ್ಲ ಇದು. ಇದು ಸರ್ವರಿಗೂ ಒಳ್ಳೆಯದಾಗಬೇಕು, ಕಟ್ಟ ಕಡೆಯ ವ್ಯಕ್ತಿಗೆ ಒಳ್ಳೆಯದಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಗೊಳ್ತಕ್ಕಂಥ ತೀರ್ಮಾನ. ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಆದರೆ ಈ ಮಾಡಿರ್ತಕ್ಕಂಥ ಯಾವ ಒಂದು ವರದಿ ಇದೆಯಲ್ಲ, ಅದರಲ್ಲಿ ಎಲ್ಲೋ ಒಂದು ಕಡೆ ಲೋಪದೋಷಗಳಿರ್ತಕ್ಕಂಥದ್ದು ಬಹುತೇಕ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಒಂದು ಸರ್ವಪಕ್ಷದ ಸಭೆಯನ್ನು ಕರೀತಕ್ಕಂಥದ್ದು ಇರ್ಬೋದು, ಅಥವಾ ಸಾಕಷ್ಟು ಧಾರ್ಮಿಕ ಗುರುಗಳಿರ್ತಾರೆ, ಸಂಘಗಳಿರ್ತವೆ, ಎಲ್ಲರನ್ನು ಕರೆದು ಇದನ್ನು ಓಪನ್ ಆಗಿ, ಯಾಕೆ 120 ಕೋಟಿ ಖರ್ಚಾಗಿದೆ, ಟ್ಯಾಕ್ಸ್ ಪೇಯರ್ಸ್ ಮನಿ, ಕನ್ನಡಿಗರ ದುಡ್ಡು, 10 ವರ್ಷದಿಂದ 170 ಕೋಟಿ ಯಾತಕ್ಕೋಸ್ಕರ ಖರ್ಚು ಮಾಡಿದ್ದೀರಿ, ಎಲ್ಲೋಗಿದೆ ದುಡ್ಡು, ಇವೆಲ್ಲವೂ ಕೂಡ ಚರ್ಚೆ ಆಗಬೇಕಾಗ್ತದೆ. ಯಾವ ರೀತಿ ನೀವು ಸರ್ವೆ ಮಾಡಿದ್ದೀರಿ, ಏನಿವತ್ತು ಇಲ್ಲೇ ತಗೊಳ್ಳಿ ನೀವು, ಯಾರು ಬೇಡ, ಕೃಷ್ಣ ಬೈರೇಗೌಡರು ಉತ್ತರ ಕೊಡಬೇಕು. ಮರ್ಸೊಕ್ಲಿಗರು 3,750 4,000 ಎಷ್ಟೋ ಕೊಟ್ಕೊಂಡಿದ್ದಾರೆ.
ಒಂದು ಹೋಬಳಿನಲ್ಲಿದ್ದಾರೆ.
ಇದು ಒಂದು ಪಂಚಾಯತಿಗ, ಒಂದು ಹೋಬಳಿಗ, ಒಂದು ರಾಜ್ಯಕ್ಕ ನಿನ್ನೆ ನಾನೇ ಪ್ರಶ್ನೆ ಮಾಡಿದ್ದೀನಿ.
ಎಕ್ಸಾಂಪಲ್ಲು, ಈಗ ನಮ್ಮ ಸಮಾಜ ಇಡೀ ರಾಜ್ಯದಲ್ಲಿ 25 ಲಕ್ಷಕ್ಕಿಂತ ಹೆಚ್ಚಿದೆ. ಆದರೆ ಇವಾಗ ವನ್ನಿಕುಲ, ಅಗ್ನಿಕುಲ, ಶಂಭುಕುಲ ಮೂರು ಪಂಗಡ ನಮ್ಮದು.
ಹೌದು.
ಆದರೆ ನಮ್ಮ ಪಂಗಡಗಳನ್ನ ಒಂದು 40 ಪಂಗಡಗಳು ವಿಂಗಡಿಸಿ ಟೋಟಲ್.